ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಶ್ವೇತಾ. ನಗರದಲ್ಲಿ ಟ್ರಾಫಿಕ್ ಪೊಲೀಸ್ ಠಾಣೆಯ ನಿರ್ಮಾಣಕ್ಕೆ ಗುರುತಿಸಲಾದ ಟಿವಿ ಸ್ಟೇಷನ್ ಜಾಗವನ್ನು ಬುಧವಾರ ಶಾಸಕ ಭೀಮಣ್ಣ ನಾಯ್ಕ್ ಪರಿಶೀಲನೆ ನಡೆಸಿದರು. ಕಾರವಾರದಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ್ ಸಿರಸಿಯಲ್ಲಿ ಶೀಘ್ರವಾಗಿ ಸಂಚಾರಿ ಪೊಲೀಸ್ ಠಾಣೆ ಆರಂಭಿಸುವಂತೆ ಸೂಚನೆ ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ತಾತ್ಕಾಲಿಕ ಠಾಣೆ ಆರಂಭಿಸುವುದನ್ನು ಡಿಎಸ್ಪಿ ಕೆಎಲ್ ಗಣೇಶ್ ಹಾಗೂ ಸಿಪಿಐ ಶಶಿಕಾಂತ್ ವರ್ಮ ನೇತೃತ್ವದಲ್ಲಿ ನಗರದ ವಿವಿಧ ಭಾಗಗಳ ಕಟ್ಟಡಗಳನ್ನು ಪರಿಶೀಲಿಸಿದರು. ನಂತರ ಟಿವಿ ಸ್ಟೇಷನ್ ಜಾಗದ ಕಟ್ಟಡವನ್ನು ಅಂತಿಮಗೊಳಿಸಿದರು. ಈ ಹಿನ್ನೆಲೆಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ್ ಭೇಟಿ ನೀಡಿ ಪರಿಶೀಲಿಸಿದರು. ಅಬಕಾರಿ ಇಲಾಖೆ ಅಧೀನದಲ್ಲಿರುವ ಟಿವಿ ಸ್ಟೇಷನ್ ಜಾಗ ಪಾಳು ಬಿದ್ದಿದೆ. ಈ ಜಾಗದಲ್ಲಿ ತಾತ್ಕಾಲಿಕ ಸಂಚಾರಿ ಪೊಲೀಸ್ ಠಾಣೆಯನ್ನು ಆರಂಭಿಸುವುದನ್ನು ಅಂತಿಮಗೊಳಿಸಲಾಯಿತು. ಶಾಸಕ ಭೀಮಣ್ಣ ನಾಯ್ಕ್ ಮಾತನಾಡಿ, ಒಂದು ವಾರದಲ್ಲಿ ಸಂಚಾರಿ ಪೊಲೀಸ್ ಠಾಣೆ ಪ್ರಾರಂಭಗೊಳ್ಳಲೇಬೇಕು. ಈ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಮಾತನಾಡಿದ್ದೇನೆ. ನಿರುಪಯುಕ್ತ ಕಟ್ಟಡವಾಗಿದ್ದ ಹಳೆ ಟಿವಿ ಸ್ಟೇಷನ್ ಕಟ್ಟಡವನ್ನು ತಕ್ಷಣವೇ ಸಂಚಾರಿ ಪೊಲೀಸ್ ಠಾಣೆಗೆ ತಾತ್ಕಾಲಿಕವಾಗಿ ನೀಡಬೇಕೆಂದು ಪರಿಶೀಲನೆ ವೇಳೆಯಲ್ಲೇ ಜಿಲ್ಲಾಧಿಕಾರಿಗಳ ಜೊತೆ ಮಾತನಾಡಿ ಸೂಚಿಸಿದರು. ಅಲ್ಲದೆ ಸ್ಥಳದಲ್ಲಿದ್ದ ನಗರಸಭೆ ಪೌರಾಯುಕ್ತ ಕಾಂತರಾಜ್ ಅವರಿಗೆ ಗುರುವಾರ ಸ್ವಚ್ಛತೆ ಪ್ರಾರಂಭಿಸುವಂತೆ ಸೂಚಿಸಿದರು. ವಿಜಯದಶಮಿ ದಿನದಂದು ಪೊಲೀಸ್ ಠಾಣೆ ಪ್ರಾರಂಭಗೊಳಿಸುವಂತೆ ಡಿವೈಎಸ್ಪಿ ಗಣೇಶ್ ಕೆಎಲ್ ಅವರಿಗೆ ಸೂಚಿಸಿದರು. ಸುಮಾರು ಎರಡು ಎಕರೆ ವಿಸ್ತೀರ್ಣದಲ್ಲಿರುವ ಜಾಗದಲ್ಲಿ ಟ್ರಾಫಿಕ್ ಪೊಲೀಸ್ ಠಾಣೆ ನಿರ್ಮಾಣ ಮಾಡಲು ಮುಂದಾಗಿದ್ದಾರೆ. ಗುರುವಾರದಿಂದ ಸ್ಥಳವನ್ನು ಸ್ವಚ್ಛಗೊಳಿಸುವ ಕಾರ್ಯ ಪ್ರಾರಂಭವಾಗಲಿದ್ದು, ವಿಜಯದಶಮಿಯಂದು ಸಿರಸಿಯಲ್ಲಿ ನೂತನವಾಗಿ ಟ್ರಾಫಿಕ್ ಪೊಲೀಸ್ ಠಾಣೆ ಕಾರ್ಯಾರಂಭ ಮಾಡಲಿದೆ. ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತೆ ಕೆವಿ ಕಾವ್ಯರಾಣಿ, ನಗರಸಭೆ ಪೌರಾಯುಕ್ತ ಕಾಂತರಾಜ್, ಡಿವೈಎಸ್ಪಿ ಗಣೇಶ್ ಕೆಎಲ್, ಪಿಎಸ್ಐಗಳಾದ ನಾಗಪ್ಪ ಬಿ, ರಾಜ್ಕುಮಾರ್ ಉಕ್ಕಲಿ, ಮಹಾಂತೇಶ್ ಕುಂಬಾರ್ ಹಾಗೂ ಸಿಬ್ಬಂದಿಗಳು ಇದ್ದರು.
ಬೇಕಲ್ಲ ನಮಗೆ.
ಮಿನಿಸ್ಟ್ರಿಗೆ ಹೇಳಿದ್ರೆ ನಮಗೆ ಹಸ್ತಾಂತರ ಆಗುತ್ತೆ.
ಇನ್ ಹಿಂದೊಂದು ಜಾಗ ಉಂಟು, ಆ ಕಡೆ ಒಂದು ಎಕರೆ ಜಾಗ ಉಂಟು.
ನೋಡಿ, ಇಲ್ಲಿ ಏನೇನು ಏನೇನು ಜಾಗ ಇದಾವಲ್ಲ ಅಷ್ಟು ನೀವು ತಗೋಬೇಕು.
ಇಲ್ಲ, ನಾಳೆ ನೀವು ಡಾಕ್ಯುಮೆಂಟ್ಸ್
ಎಕ್ಸಸೈಸ್ ಕರೆಸ್ತೀನಿ, ಡಿಪಾರ್ಟ್ಮೆಂಟ್ ಅವರು ಬರ್ತಾರೆ.
ಸೇಮ್ ಟೈಮ್ ಕರೆಸಿ ಎಕ್ಸೈಸ್ ಮತ್ತು ಇವ್ರನ್ನೆಲ್ಲ ಕರೆಸಿ ರಿವ್ಯೂ ಎಲ್ಲ ಪರ್ಸೆಂಟ್ ಕರೆಸಿ.
ಕರೆಸ್ತೀನಿ.
ನಾಳೆ ಕೆಲಸ ಸ್ಟಾರ್ಟ್ ಮಾಡಲಿ ಸರ್ ಅವರು.
ಅಲ್ಲ, ಕೆಲಸ ಸರ್
ಕ್ಲೀನಿಂಗ್ ಮಾಡಿ.
ಹಾಂ, ನಾ ಯಾಕಂದ್ರೆ ಮತ್ತೆ ನಮ್ಗೆ ಒಂದು ವಾರದಲ್ಲಿ ಮಾಡಬೇಕು ಅಂತ ಹೇಳಿದಾರೆ ಅವರು.
ಕ್ಲೀನಿಂಗ್ ಮಾಡಿ. ಎಷ್ಟು?
ಮಾಧ್ಯಮದವರು ಬರ್ತಾರೆ ನಿಮ್ಮ ಜೊತೆಗೆ. ಹಾಂ, ಎಮ್ ಎಲ್ ಎ ಅವ್ರ ಜೊತೆಗೆ ನಾವು ಇರ್ತೇವೆ.
ಸರಿ,
ಅಲ್ಲ, ನಾವು ನಾವಿಬ್ಬರು ಬಂದಮೇಲೆ ಎ ಸಿ ಅವರು ಬರ್ತಾರೆ, ಡಿ ವೈ ಎಸ್ ಪಿ ಅವರು ಬರ್ತಾರೆ, ಏನು ತೊಂದರೆ ಇಲ್ಲ.
ಚೆನ್ನಾಗಿ ಒಳ್ಳೆಯದು.
ಹೌದು, ಪಾರ್ಕಿಂಗ್ ಅದೆಲ್ಲ ಇವ್ರಿಗೆ ಜಾಸ್ತಿ ಬೇಕಂದ್ರೆ ಅಲ್ಲಿ ಹೋಗಿ. ಅಲ್ಲ, ರಾಘವೇಂದ್ರ ಇದ್ರ ಪಕ್ಕ ಐತಲ್ಲ ಸರ್, ಒಂದು ಏರಿಯಾ ಖಾಲಿ ಜಾಗ, ಹೈ ಟೆನ್ಷನ್ ವೈರ್ ಇರೋದು ಅದಲ್ಲ.
ಅಲ್ಲಿ ಲೆಕ್ಕ ಅದು ಇಲ್ಲ, ಎಲ್ಲ ಅಲ್ಲಿ ಪರ್ಮನೆಂಟ್
ಅಲ್ಲ, ಬೇಕಾದ್ರೆ ಸರ್.
ಈಗ ಯಾವ ಪರ್ಮನೆಂಟ್ ನಿಲ್ಲಲ್ಲ ಸರ್, ಟ್ವೆಂಟಿ ಫೋರ್ ಅವರ್ಸ್
ಈಗೆಲ್ಲ ನಿಲ್ಲಲ್ಲ, ಒಂದಿನ ಎಲ್ಲ ಎಲ್ಲರೂ ಬರ್ತಾರೆ.
ಇಲ್ಲ ಸರ್, ನಗರಸಭೆ ಹತ್ರ ಒಂದು ಪಾಯಿಂಟಿಂಗ್ ಮಾಡಿಬಿಟ್ರೆ ಆಯ್ತು ಸರ್, ಅವರಿಗೆ ಪೌರಾಯುಕ್ತರಿಗೆ ಓಡಾಡಲಿಕ್ಕೆ.
ಹಾಂ ಹಾಂ, ನೀವು ಇದ್ದೀರಿ, ನೀವು ಇದ್ದೀರಿ, ನೀವು ಇದ್ದೀರಿ. ಮೊನ್ನೆ ಪೇಪರ್ನೆಲ್ಲ ಸ್ವಲ್ಪ ಬರ್ಕೊಂಡಿದ್ದಾರೆ ಪಾರ್ಕಿಂಗ್ ಬಗ್ಗೆ ಸ್ವಲ್ಪ ಈ ಸ್ವಲ್ಪ.
ಇಲ್ಲ ಸರ್, ಹೋಗಿದ್ವಿ ಮೊನ್ನೆ, ಹೋಗಿ ಬಂದಿದ್ವಿ ಸರ್.
ಮಾಡಿ.
ಒಂದು ನಾಲ್ಕೈದು ಪ್ಲೇಸ್ ತೋರಿಸಿದಾರೆ ಅವರು. ಅದು ಮಿಷಿನ್ ಇರಲಿಲ್ಲ ಸರ್, ಕರೆಕ್ಟ್ ಹೇಳಿ ನಾವು ಮಾರ್ಕ್ ಮಾಡೋದು.
ಹಾಂ.